ಮಹಾರಾಷ್ಟ್ರ ಸರ್ಕಾರ ಗಣೇಶ ಉತ್ಸವವನ್ನು ಸಾಂಸ್ಕೃತಿಕ ನಾಡ ಹಬ್ಬವನ್ನಾಗಿ ಆಚರಿಸಲು ಘೋಷಿಸಿದ ಬೆನ್ನಲ್ಲೇ ಬೀದರ್ನ ಐತಿಹಾಸಿಕ ಕ್ರಾಂತಿ ಗಣೇಶ ಮಂದಿರದಲ್ಲಿ ಗಣೇಶ ಮಹಾಮಂಡಳಿಯ ಪ್ರಮುಖರಾದ ಬಾಬುವಾಲಿ ಅವರ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಮಹಾರಾಷ್ಟ್ರ ಸರ್ಕಾರ ಐತಿಹಾಸಿಕ ತೀರ್ಮಾನಕ್ಕೆ ಅಭಿನಂದನಾರ್ಹವಾಗಿದೆ ಎಂದು ಬಾಬುವಾಲಿಯವರು ಮಾತನಾಡಿ ತಿಳಿಸಿದರು. ಮಹಾರಾಷ್ಟ್ರ ಸರ್ಕಾರದಂತೆ ವಿಶ್ವ ನಾಯಕರಾದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಗಣೇಶ ಉತ್ಸವವನ್ನು, ಗಣೇಶ ಚತುರ್ಥಿ ಹಬ್ಬವನ್ನ ಹಿಂದೂ ಧರ್ಮದ ಹಿರಿಮೆ ಗರಿಮೆಯನ್ನು ಸಾರಲು ಸಾರ್ವಜನಿಕ ಹಬ್ಬವನ್ನಾಗಿ ಆಚರಿಸಲು, ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುವಂತೆ ಮಾಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಮುಂಬೈ ಮಾದರಿಯಲ್ಲಿ ಈ ವರ್ಷದ ಗಣೇಶನ ಉತ್ಸವವನ್ನ ಬೀದರ್ನಲ್ಲಿಯೂ ಕೂಡ ಗಣೇಶ ಮಹಾಮಂಡಳಿ ವತಿಯಿಂದ ಆಚರಣೆ ಮಾಡಲಾಗುವುದು. ಜಿಲ್ಲಾಡಳಿತ ಹಾಗೂ ಗಣೇಶ ಮಹಾಮಂಡಳಿ ನಡುವೆ ಯಾವುದೇ ವ್ಯತ್ಯಾಸ, ಭಿನ್ನಾಭಿಪ್ರಾಯಗಳಿರಬಾರದು. ಗಣೇಶ ಮಹಾಮಂಡಳಿಯವರಿಗೆ ಜಿಲ್ಲಾಡಳಿತ ಸಂಪೂರ್ಣ ಸಹಕಾರ ನೀಡಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಇನ್ನು ಎಲ್ಲಾ ಸಾರ್ವಜನಿಕ ಗಣೇಶ ಮಂಡಳಿಯವರ ಸಲಹೆ, ಅಭಿಪ್ರಾಯ ಪಡೆದು ನಂತರ ಗಣೇಶ ಮಹಾಮಂಡಳಿಯವರು ಸಭೆಯ ಬಳಿಕವೇ ಪುನಃ ಜಿಲ್ಲಾಡಳಿತದೊಂದಿಗೆ ಸಭೆ ಮಾಡಲಾಗುವುದು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಶಶಿ ಹೊಸಳ್ಳಿ ಅವರು ಮಾತನಾಡಿ, ಜಿಲ್ಲಾಡಳಿತ ಈ ಕಡಿವಾಣ, ಆ ಕಡಿವಾಣ, ಈ ನಿಷೇಧ, ಆ ನಿಷೇಧ ಅಂತ ಹೇಳುವ ಮೂಲಕ ನಮ್ಮಗಳ ಅಂದ್ರೆ ಹಿಂದೂ ಧರ್ಮೀಯರ ಹಬ್ಬದ ಆಚರಣೆ ಸಂಭ್ರಮಾಚರಣೆಗೆ ತಡೆ ಒಡ್ಡುತ್ತಿರುವುದು ಸರಿಯಿಲ್ಲ. ಪರಿಸರ ಸ್ನೇಹಿಯಾಗಿ ಹಬ್ಬ ಆಚರಣೆ ಮಾಡಿ ಅಂತ ಹೇಳುವ ಜಿಲ್ಲಾಡಳಿತದ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಬೇರೆ ಹಬ್ಬಗಳಲ್ಲಿ ಮೂಕ ಪ್ರಾಣಿಗಳನ್ನ ಕಡಿದು ಅಲ್ಲಿ ಇಲ್ಲಿ ನಾಲೆಗಳಲ್ಲಿ, ಮುಖ್ಯವಾಗಿ ಇವತ್ತಿಗೂ ಕೂಡ ಕರ್ನಾಟಕ ಕಾಲೇಜು ಮುಂಭಾಗದಲ್ಲಿ ಮಾಂಸದ ತ್ಯಾಜ್ಯವನ್ನ ಬಿಸಾಡುವುದರಿಂದ ಗಬ್ಬು ನಾರ್ತಾ ಇದೆ. ಅಲ್ಲಿಂದ ಸಾರ್ವಜನಿಕರು ಓಡಾಡಬೇಕಾದರೆ ಮೂಗು ಮುಚ್ಚಿಕೊಂಡು ಓಡಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮೊದಲು ಜಿಲ್ಲಾಡಳಿತ ಕಡಿವಾಣ ಹಾಕಿ ಹಾಗೂ ಮುಖ್ಯವಾಗಿ ನಮ್ಮ ಹಬ್ಬ ಆಚರಣೆಗೆ ಯಾವುದೇ ತಡೆ ಒಡ್ಡಬೇಡಿ ಎಂದು ಈ ಮೂಲಕ ಜಿಲ್ಲಾಡಳಿತ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇದೇ ವೇಳೆ ಸೋಮನಾಥ್ ಪಾಟೀಲ್ ಅವರು ಮಾತನಾಡಿದರು.
ಇವತ್ತು ಮಹಾರಾಷ್ಟ್ರ ಸರ್ಕಾರ ಗಣೇಶ್ ಚತುರ್ಥಿಯನ್ನು ಮಹಾರಾಷ್ಟ್ರ ಸರ್ಕಾರದ ನಾಡ ಹಬ್ಬವಂತೆ ಆಚರಿಸಲು ಸರ್ಕಾರದಿಂದ ತೀರ್ಮಾನ ಕೈಗೊಂಡಿದೆ. ಆ ತೀರ್ಮಾನವನ್ನು ಬೀದರ್ ಜಿಲ್ಲೆಯ ಜನತೆಯ ಪರವಾಗಿ, ಗಣೇಶ್ ಮಹಾಮಂಡಲದ ಪರವಾಗಿ ಇವತ್ತು ನಾವು ಐತಿಹಾಸಿಕವಾಗಿರ್ತಕ್ಕಂಥ ಕ್ರಾಂತಿ ಗಣೇಶನಲ್ಲಿ ಗಣೇಶನ ಪೂಜೆಯನ್ನು ಮಾಡುವ ಮುಖಾಂತರ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸಾವಿರದ ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ಬಾಲಗಂಗಾಧರ ತಿಲಕರು ಸ್ವತಂತ್ರ ಪೂರ್ವದಲ್ಲಿ ಈ ದೇಶದ ಹಿಂದೂ ಸಂಸ್ಕೃತಿಯನ್ನು, ಹಿಂದುತ್ವವನ್ನು ಒಟ್ಟು ಮಾಡಲು ಗಣೇಶ್ ಹಬ್ಬವನ್ನು, ಸಾರ್ವಜನಿಕ ಗಣೇಶ್ ಹಬ್ಬವನ್ನು ಮಾಡಿ ಈ ದೇಶದ ಹಿಂದುತ್ವವನ್ನು ಕಟ್ಟತಕ್ಕಂತಹ, ಸನಾತನ ಧರ್ಮವನ್ನು ಕಟ್ತಕ್ಕಂಥ ಮಹಾ ದೊಡ್ಡ ಕಾರ್ಯವನ್ನು ಮಾಡಿದರು. ಆ ಕಾರ್ಯ ದೇಶದ ಸ್ವತಂತ್ರಕ್ಕೂ ಸ್ವತಂತ್ರ ಆಂದೋಲನಕ್ಕೂ ಪೂರಕವಾಗಿತ್ತು.
ಆ ಅಂಥ ಒಂದು ಮಹಾನ್ ಹಬ್ಬ ಬರೀ ಮಹಾರಾಷ್ಟ್ರ ಸರ್ಕಾರಕ್ಕೆಲ್ಲ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರನ್ನು, ಇವತ್ತು ವಿಶ್ವದ ನಾಯಕರನ್ನು ನಾವು ವಿನಂತಿ ಮಾಡ್ತಿಕೊಳ್ತೇವೆ, ಇದು ಮಹಾರಾಷ್ಟ್ರ ಒಂದೇ ಅಲ್ಲ, ಇದು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡಬೇಕಂತಕ್ಕಂಥ ಬೇಡಿಕೆಯೊಂದಿಗೆ, ಆ ಅಭಿಲಾಷೆಯೊಂದಿಗೆ ನಾವು ಆ ವಿಘ್ನ ವಿನಾಯಕ ಗಣಪನ ಪೂಜೆಯನ್ನು ಮಾಡಿ ಇವತ್ತು ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಬೀದರ್ನಲ್ಲಿಯೂ ಸಹ ಗಣೇಶ್ ಚತುರ್ಥಿ ಬೊಂಬೆ ಮಾದರಿಯಲ್ಲಿ ಅತಿ ವಿಜೃಂಭಣೆಯಿಂದ ಆಗುತ್ತೆ. ನಿನ್ನೆ ಸಭೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅವ್ರ ಪೊಲ್ಯೂಷನ್ಗೋಸ್ಕರ ಜಿಲ್ಲಾಡಳಿತ ಕರೆದಿತ್ತು. ಅವರು ಪಿ ಒ ಪಿ ಗಣಪತಿಗಳನ್ನು ಪೊಲ್ಯೂಷನ್, ಸೌಂಡ್ ಪೊಲ್ಯೂಷನ್ ಮತ್ತು ಪಿ ಒ ಪಿ ಪೊಲ್ಯೂಷನ್ಗಳ ನಿಯಂತ್ರಣಕ್ಕಾಗಿ ಸಭೆ ಕರೆದಿರು. ನಾವು ಆ ಸಭೆಯಲ್ಲಿ ಭಾಗವಹಿಸಿ ಜಿಲ್ಲಾಡಳಿತ ಮತ್ತು ಮಹಾಮಂಡಲ ಮಧ್ಯೆ ಯಾವುದೇ ವ್ಯತ್ಯಾಸಗಳು ಬರಬಾರ್ದು, ಇಬ್ಬರು ಸೇರಿ ಒಳ್ಳೆಯ ರೀತಿಯ ಗಣಪತಿ ಹಬ್ಬ ಆಚರಿಸೋಣ ಅಂತೇಳಿ ಹೇಳಿದೆವು. ಆದರೆ ನಮ್ಮ ಈ ಅಲ್ಲಿ ಯಾವುದೇ ಗಣೇಶ ಹಬ್ಬದ ತೀರ್ಮಾನಗಳು ಗಣೇಶ ಮಹಾಮಂಡಲ ಸಭೆಯ ನಂತರ ತಗೋತೀವಿ. ನಂತರ ಮತ್ತು ನಾವು ಆದಷ್ಟು ಬೇಗ ಗಣೇಶ ಮಹಾಮಂಡಲಿ ಸಭೆ ಕರೆದು ಎಲ್ಲ ಗಣೇಶ ಪ್ರತಿಷ್ಠಾಪನಾ ಸಾರ್ವಜನಿಕ ಗಣಪತಿಗಳ ಅಭಿಪ್ರಾಯಗಳನ್ನು ತಗೊಂಡು ಮಹಾಮಂಡಲ ತೀರ್ಮಾನವನ್ನು ನಂತರ ಜಿಲ್ಲಾಡಳಿತದೊಂದಿಗೆ ಸಭೆ ಮಾಡ್ತೀವಿ. ಅದು ಗಣೇಶ ಮಹಾಮಂಡಲ ಸಭೆ ಇರಲಿಲ್ಲ, ಹಾಗಾಗಿ ಅವರನ್ನು ನಾವು ಈ ವಿಷಯ ಸ್ಪಷ್ಟಪಡಿಸಿದ್ದೇವೆ. ನಾವು ಗಣೇಶ ಮಹಾಮಂಡಲ ಮೀಟಿಂಗ್ನು ಆದಷ್ಟು ಬೇಗ ಕರಿತೀವಿ. ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಅತಿ ವಿಜೃಂಭಣೆಯಿಂದ ಗಣೇಶ ಹಬ್ಬ ಆಚರಣೆ ಮಾಡ್ತೀವಿ. ಇದು ಮಹಾರಾಷ್ಟ್ರ ಸರ್ಕಾರ ಏನು ತೀರ್ಮಾನ ಕೈಗೊಂಡಿದೆ, ಇದು ದೇಶದಲ್ಲಿ ಸನಾತನ ಮತ್ತು ಹಿಂದೂ ಧರ್ಮವನ್ನು ಮತ್ತು ಈ ಗಣೇಶ ಚತುರ್ಥಿಯನ್ನು ಇನ್ನಷ್ಟು ಎತ್ತರಕ್ಕೆ ಒಯ್ತಕ್ಕಂಥ ಹುರುಪನ್ನು ತರ್ತಕ್ಕಂಥ ತೀರ್ಮಾನ ಸರ್ಕಾರದಾಗಿದೆ. ಆ ಸರ್ಕಾರದ ಮಹಾರಾಷ್ಟ್ರ ಸರ್ಕಾರ ಯಾವ ರೀತಿ ನಡ್ಕೋತದೋ ಕರ್ನಾಟಕ ಸರ್ಕಾರನೂ ಅದೇ ರೀತಿ ನಡ್ಕೋಬೇಕಂತೇಳಿ ವಿನಂತಿ ಮಾಡ್ಕೋತೀವಿ.
ಇವತ್ತು ಈಗಾಗಲೇ ನಮ್ಮ ಪಕ್ಷದ ನಾಯಕರು, ಗಣೇಶ ಉತ್ಸವ ಸಮಿತಿಯ ಪ್ರಮುಖರು ಆಗಿರುವಂಥ ಬಾಬು ಅಲಿ ಅವರು ಹೇಳಿದಂಗೆ, ಮಹಾರಾಷ್ಟ್ರ ಸರ್ಕಾರ ಏನಿವತ್ತು ಸಾಂಸ್ಕೃತಿಕ ನಾಡ ಸಾಂಸ್ಕೃತಿಕ ಹಬ್ಬ ಅಂತೇಳಿ ಯಾವ ರೀತಿ ನಮ್ಮಲ್ಲಿ ಕನ್ನ ಕರ್ನಾಟಕದಲ್ಲಿ ದಸರಾವನ್ನು ನಾಡ ಹಬ್ಬವಾಗಿ ಆಚರಣೆ ಮಾಡ್ತೀವೋ ಆ ರೀತಿ ಮಹಾರಾಷ್ಟ್ರದ ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ಅಲ್ಲಿನ ಸರ್ಕಾರ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳಾದ ದೇವೇಂದ್ರ ಫಡ್ನವೀಸ್ ಅವರಿಗೆ ಬೀದರ್ ಜಿಲ್ಲೆಯ ಜನತೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಿಂದೆ ಬಾಲಗಂಗಾಧರನಾಥ್ ತಿಲಕರು ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನು ಹೆಚ್ಚಿಸಲಿಕ್ಕೆ ಮುಂಬೈಯಿಂದ ಪ್ರಾರಂಭ ಆದಂಥ ಗಣೇಶ ಉತ್ಸವ ನಂತರದಲ್ಲಿ ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಆಗುವಂಥ ಉತ್ಸವ ಯಾವುದಾದ್ರೂ ಇದ್ದರೆ ಅದು ಗಣೇಶ ಉತ್ಸವ ಇದೆ. ಬಹುಶಃ ಇವತ್ತು ಮಹಾರಾಷ್ಟ್ರ ಸರ್ಕಾರ ಇದನ್ನು ನಾಡ ಹಬ್ಬವಾಗಿ ಆಚರಣೆಯಲ್ಲಿ ಪ್ರಾರಂಭ ಮಾಡಿದೆ. ಯಾವ ರೀತಿ ಮುಂಬೈಯಿಂದ ಪ್ರಾರಂಭ ಆಗಿ ಇವತ್ತು ಇಡೀ ರಾಷ್ಟ್ರಾದ್ಯಂತ ಗಣೇಶ ಹಬ್ಬ ಉತ್ಸವ ಆಗ್ತಾ ಉತ್ಸವ ರೀತಿಯಲ್ಲಿ ಆಗ್ತಾ ಇದೆಯೋ ಆ ರೀತಿ ಮುಂದಿನದಲ್ಲಿ ದಿನದಲ್ಲಿ ಬಾಬು ವಾಲಿ ಅವರ ಆಶಯದಂತೆ ಇದು ರಾಷ್ಟ್ರೀಯ ಹಬ್ಬವಾಗಿ ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದನ್ನು ನಮ್ಮ ನರೇಂದ್ರ ಮೋದಿ ಸರ್ಕಾರ ಮಾಡೇ ಮಾಡುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಧನ್ಯವಾದ.
ಬೀದರ್ ಬೀದರ್ನ ಐತಿಹಾಸಿಕ ಗಣೇಶ ಮಂದಿರವಾದಂಥ ಕ್ರಾಂತಿ ಗಣೇಶ ಈ ಮಂದಿರದಲ್ಲಿ ಪೂಜೆ ಮಾಡೋದರ ಮುಖಾಂತರ ಬರುವಂಥ ಗಣೇಶ ಚತುರ್ಥಿಯ ಹಬ್ಬದ ಕಾರ್ಯಗಳು ಇಲ್ಲಿಂದನೇ ಪ್ರಾರಂಭ ಮಾಡುತ್ತಾ, ಅದೇ ರೀತಿ ಮಹಾರಾಷ್ಟ್ರ ಸರ್ಕಾರ ಏನು ಗಣೇಶನ ಹಬ್ಬವನ್ನು ಮಹಾರಾಷ್ಟ್ರದ ನಾಡ ಹಬ್ಬವಾಗಿ ಆಚರಣೆ ಮಾಡಲು ತೀರ್ಮಾನಿಸಿದೆಯೋ, ಈಗಾಗಲೇ ನಮ್ಮ ಹಿರಿಯರು ಹೇಳಿದಂತೆ ಮುಂಬರುವ ದಿನಗಳಲ್ಲಿ ಇಡೀ ದೇಶದಲ್ಲಿ ಇದು ರಾಷ್ಟ್ರೀಯ ಹಬ್ಬ ಆಗಬೇಕು ಅನ್ನುವಂಥ ಬೇಡಿಕೆಯೊಂದಿಗೆ ಮತ್ತು ಅದನ್ನು ನಮ್ಮ ಸರ್ಕಾರ ಈಡೇರಿಸುತ್ತೆ ಅನ್ನುವಂಥ ಭರವಸೆಯೊಂದಿಗೆ ಈಗಾಗಲೇ ನಿನ್ನೆ ಜಿಲ್ಲಾಡಳಿತ ಮೀಟಿಂಗ್ ಕರೆದು ಪರಿಸರದ ಬಗ್ಗೆ ಕಾಳಜಿ ಇರಲಿ, ಪರಿಸರ ಪ್ರೇಮಿಯಾಗ್ರಿ ಅಂತೇಳಿ ಹೇಳಿದರು. ಆದರೆ ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳಬೇಕನ್ನಿಸುತ್ತದೆ, ಹಿಂದೂ ಹಬ್ಬ ಬಂದಾಗ ಮಾತ್ರ ಪರಿಸರದ ನೆನಪು ಬರುವಂಥ ಸರ್ಕಾರಕ್ಕೆ ನಾವು ಒಂದು ಕಿವಿ ಮಾತನ್ನು ಹೇಳ್ತೇವೆ. ಬೇರೆ ಬೇರೆ ಹಬ್ಬ ಹರಿದಿನಗಳಲ್ಲಿ ಪ್ರಾಣಿಗಳನ್ನು ಕಡಿದು ರಸ್ತೆ ಮೇಲೆ ಹಾಕಿ ರಸ್ತೆ ಮೇಲೆ ಅನೇಕ ಅಂಗಡಿಗಳಲ್ಲಿ ಇವು ಇನ್ನೂ ಕೂಡ ಮಾರಾಟ ಮಾಡ್ತಾರೆ. ಆ ಪರಿಸರದ ಬಗ್ಗೆ ಯಾರೂ ಜಾಸ್ತಿ ಚಿಂತೆ ಮಾಡಲ್ಲ.
ಕರ್ನಾಟಕ ಕಾಲೇಜ್.
ಆದರೆ ಕರ್ನಾಟಕ ಕಾಲೇಜ್ ಪಕ್ಕದಲ್ಲಿ ಇವತ್ತಿಗೂ ಕೂಡ ದಿನ ಕಡಿದು ರಸ್ತೆಯಲ್ಲಿ ಬಿಡ್ತಾರೆ. ಆ ಪರಿಸರದ ಬಗ್ಗೆ ಚಿಂತೆ ಮಾಡಿದವರು ಹಿಂದೂ ಹಬ್ಬ ಬಂದಾಗ ಪರಿಸರದ ಮಾತನ್ನು ಹೇಳಿ ಹಿಂದೂ ಹಬ್ಬಗಳಿಗೆ ಒತ್ತಿಕ್ಕುವ ಕೆಲಸ ಮಾಡಿದ್ರೆ ಇವತ್ತು ಯಾವುದೇ ಗಣೇಶ ಗಣೇಶ ಮಂಡಳಿ ಇದನ್ನು ನಾವು ಒಪ್ತೀವಿ. ಎಲ್ಲಿವರೆಗೆ ಒಪ್ತೀವಿ ಅಂದ್ರೆ ನಾವು ಪರಿಸರ ಹಾಳು ಮಾಡುವ ನಿಟ್ಟಿನಲ್ಲಿ ಕಲ್ ಕೆಲಸ ಮಾಡಬಾರ್ದು ಅನ್ನೋದಕ್ಕೆ ಒಪ್ತೀವಿ. ಆದರೆ ಯಾರ್ದಾರೋ ಒತ್ತಡದ ಸಲುವಾಗಿ ಹಬ್ಬ ಆಚರಣೆ ಮಾಡಬೇಕು ಅಂದ್ರೆ ನಾವು ಯಾವ ಒತ್ತಡಗಳಿಗೂ ಕೂಡ ಮಣಿಯುವಂಥ ಇದು ಇಲ್ಲ. ಈ ನಮ್ಮ ಹಬ್ಬವನ್ನು ಸರ್ಕಾರ ಸುಸಜ್ಜಿತವಾಗಿ ಆಚರಣೆ ಮಾಡೋದಕ್ಕೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡ್ಬೇಕು ಅಂಥೇಳಿ ನಂದು ಎರಡು ಮಾತು ಮುಗಿಸ್ತೀನಿ.
ಸೊ ಈಗ ಡಿ ಬರೀ ಕಡಿವಾಣ ಡಿ ಜೆ ಸಾಂಗ್ಗಳಿಗಷ್ಟೇ ಕಡಿವಾಣ ಹಾಕಿದ್ದಾರೆ, ಇನ್ನೊಂದು ನಾಳೆ ರಾತ್ರಿವರೆಗೂ ಮಾಡಬಾರ್ದು ಅಂತಕ್ಕಂಥದ್ದು.
ಇವತ್ತು ನಾವು
ಬಟ್ ಪಿ ಒ ಪಿ ಗಣೇಶ ಅಂತ ಬಂದಾಗ ದೊಡ್ಡ ದೊಡ್ಡ ಎತ್ತರದ ಗಣೇಶಗಳೆಲ್ಲ ಯಾರು ಕೂಡ ಪರಿಸರ ಸ್ನೇಹಿ ಗಣೇಶ ಯೂಸ್ ಮಾಡಲ್ಲ, ಪಿ ಒ ಪಿ ಗಣೇಶನೇ ಯೂಸ್ ಮಾಡ್ತಾರೆ.
ಇವತ್ತು ಕಳೆದ ಹಲವು ದಿನಗಳಿಂದ ಹಲವಾರು ವರ್ಷಗಳಿಂದ ಪಿ ಯು ಪಿ ಗಣೇಶನ ಅದನ್ನು ನಾವು ಉಪಯೋಗಿಸ್ತಾ ಬಂದಿದ್ದೀವಿ. ಇವತ್ತು ಅನೇಕ ಜನ ಇವ್ರು ಹೇಳಬೇಕೇ ಆದ್ರೆ ಆರು ತಿಂಗಳು ಮುಂಚೆ ಹೇಳಬೇಕಾಗಿತ್ತು. ಇವತ್ತು ಪಾಪ ಭಾಳಷ್ಟು ಜನ ಕಾರ್ಮಿಕರು ಅದನ್ನು ಮಾಡಿ ರೆಡಿ ಮಾಡಿ ಅವರಲ್ಲಿ ಇದ್ದಂಥ ಎಲ್ಲ ಬಂಡವಾಳ ಹಾಕಿ ರೆಡಿ ಮಾಡಿದಾಗ ಇನ್ನೂ ಎಂಟು ದಿವಸ ಗಣಪತಿ ಕೂಡಿಸ್ತಾರೆ ಅಂದ್ರೆ ಇವ್ರು ಪರಿಸರ ಗಣೇಶ್ ಮಾಡಂತ ಹೇಳ್ತಾರೆ. ಇದು ಅವೈಜ್ಞಾನಿಕವಾದಂಥ ನಿರ್ಣಯ ಇದು ಸರ್ಕಾರದ. ಇವತ್ತು ಪಿ ಒ ಪಿ ಗಣೇಶನಿಂದ ಪರಿಸರ ಹಾಳಾಗ್ತದೆ ಅನ್ನೋ ಕಾರಣಕ್ಕೆ ದೊಡ್ಡ ದೊಡ್ಡ ಸಿಟಿಗಳ್ದಾಗ ಇವತ್ತೇನು ಮಾಡ್ಯಾರ, ಗಣೇಶ ಹೊಂಡ ಮಾಡ್ಯಾರ. ಅಲ್ಲಿ ನೀರಲ್ಲಿ ವಿಸರ್ಜನೆ ಮಾಡಿ ಆ ಮಣ್ಣು ಮತ್ತೆ ಉಪಯೋಗ ಮಾಡ್ತಾರೆ. ಇವತ್ತು ನಮ್ಮ ಬುಡಾದ ಮಾಜಿ ಅಧ್ಯಕ್ಷರು ಅವ್ರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆ ಜನ ಮೆಚ್ಚುವಂಥ ಕಾರ್ಯ ಮಾಡ್ಯಾರ. ಭಾರತೀಯ ಜನತಾ ಪಕ್ಷದ ಬುಡಾದಲ್ಲಿ ಅಧಿಕಾರ ಇದ್ದಾಗ ಇವತ್ತು ಗಣಪತಿ ಹೊಂಡವನ್ನು ಪ್ರಾರಂಭ ಮಾಡ್ಯಾರ. ಈ ವರ್ಷ ಅದೇ ಗಣೇಶ ಹೊಂಡದಲ್ಲಿ ನಾವು ವಿಸರ್ಜನೆ ಮಾಡ್ತಾ ಇದ್ದೇವೆ. ಪರಿಸರ ಹಾಳಾಗುವಂಥದ್ದು, ನದಿಯಲ್ಲಿ ಹಾಕುವಂಥದ್ದು ಗಣೇಶನ ಒಯ್ದು ಯಾವುದೇ ಪ್ರಶ್ನೆ ಬರೋದಿಲ್ಲ. ಸರ್ಕಾರ ಗಮನದಲ್ಲಿಟ್ಕೊಂಡು ಈ ವರ್ಷ ಅಲ್ಲಿ ವಿಸರ್ಜನೆ ಮಾಡ್ಲಿಕ್ಕೆ ಕೊಟ್ಟಾಗ ಇವತ್ತು ಪಿ ಇಲ್ಲ ಈಗಾಗಲೇ ಪೂರ್ತಿ ಆಗ್ಯದ. ಮತ್ತು ನಿನ್ನೆ ಜಿಲ್ಲಾಧಿಕಾರಿ ಮೇಡಮ್ ಅವರು ಹೇಳ್ಯಾರ, ಈ ವರ್ಷ ಪೂರ್ಣಗೊಳಿಸ್ಕೊಡ್ತೀವಿ, ಈ ವರ್ಷ ವಿಸರ್ಜನೆ ಅಲ್ಲೇ ಮಾಡ್ಬೇಕಂದ್ರೆ ಪಿ ವಿ ಪಿ ಗಣೇಶದಿಂದ ಇವತ್ತು ಯಾವ ನದಿಯಲ್ಲಿ ಒಯ್ದು ಹಾಕೋದಿಲ್ಲ, ಗಣೇಶ ಹೊಂಡದಲ್ಲಿ ಹಾಕಿ ಆ ಮಣ್ಣು ಮತ್ತೇನು ಮಾಡ್ತಾರೆ, ಟೆಂಡರ್ ಮಾಡಿ ನಗರಸಭೆಯನ್ನು ಟೆಂಡರ್ ಮಾಡಿ ಮತ್ತು ಮುಂದಿನ ವರ್ಷ ಗಣೇಶ ಮಾಡ್ಲಿಕ್ಕೆ ಬಳಸ್ಕೋತಾರೆ. ಅದಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು. ಅದೇ ಗಣೇಶ ಹೊಂಡದಲ್ಲೇ ನಾವು ಈ ವರ್ಷ ವಿಸರ್ಜನೆ ಮಾಡೋರಿದ್ದೇವೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇಂದು ಮಹಾರಾಷ್ಟ್ರ ಸರ್ಕಾರ ಗಣೇಶ ಚತುರ್ಥಿಗೆ ನಾಡ ಹಬ್ಬವನ್ನು ಡಿಕ್ಲೇರ್ ಮಾಡಿದ್ದಕ್ಕೆ ಗಣೇಶ ಮಹಾಮಂಡಲ ವತಿಯಿಂದ, ನಮ್ಮ ಪಕ್ಷ ವತಿಯಿಂದ, ಹಾಗೆ ಬೀದರ್ ಜನತೆ ಕಡೆಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ತಿಳಿಸ್ತೀವಿ. ಇದೇ ಥರ ಇವು ಗಣೇಶ ಚತು ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ನಾರ್ತ್ ಇಂಡಿಯಾನಲ್ಲಿ ಹುಣ್ಣಿಮೆಯಿಂದ ಪ್ರಾರಂಭ ಆಗುತ್ತೆ, ಸೌತ್ ಇಂಡಿಯಾನಲ್ಲಿ ಅಮಾವಾಸ್ಯೆಯಿಂದ ಪ್ರಾರಂಭ ಆಗುತ್ತೆ. ಒಂದು ಥರ ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಈ ಪವಿತ್ರ ಮಾಸ ಪ್ರಾರಂಭ ಆಗೋ ಹೊತ್ತಿಗೆ ಇದು ಒಂದು ಒಳ್ಳೆಯ ಡಿಸಿಷನ್ ಅದ. ಈ ಡಿಸಿಷನನ್ನು ಎಲ್ಲ ಇಂಡಿಯಾದಾಗಲಿ ಭಾರತಕ್ಕೆ ಎಲ್ಲ ಜನರಿಗೆ ನಾವು ಗಣೇಶ ಚತುರ್ಥಿ ಶುಭಾಶಯ ಹೇಳ್ತೀವಿ. ಮತ್ತು ಎಲ್ಲರೂ ಹೇಳಿದಂಗೆ ಗಣೇಶ ಹಬ್ಬ ಮತ್ತು ಅಷ್ಟು ಉತ್ಸಾಹದಿಂದ ಮಾಡ್ತೀವಿ ಅಂತ ಹೇಳ್ತೀವಿ.